ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಅಮೃತ ಬಳ್ಳಿ ಕಷಾಯ ಮಾಡಿದ್ದೀನಿ. ಅದನ್ನು ಮಾಡೋದು ಹೇಗೆ ಅಂತೇಳಿ ನೋಡ್ಕೊಂಬರೋಣ. ನಾನು ಇಲ್ಲಿ ಈ ಥರ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ನೀರನ್ನು ನಾನು ಒಂದು ಪಾತ್ರೆಗೆ ಹಾಕಿಟ್ಟಿದ್ದೀನಿ. ಈಗ ಅದಕ್ಕೆ ಹಾಕುವಂಥ ಸಾಮಾನುಗಳನ್ನು ರೆಡಿ ಮಾಡ್ಕೊಂಬರೋಣ. ನಾನು ಇಲ್ಲಿ ಅಮೃತ ಬಳ್ಳಿದು ದಿಂಡನ್ನು ತೊಗೊಂಡಿದ್ದೀನಿ. ಈ ದಿಂಡಿ ಮೇಲೆ ಈ ಥರ ವೈಟ್ ಕಲರ್ ಸಿಪ್ಪೆ ಇರುತ್ತೆ. ಈ ಥರ ಇದನ್ನು ಸ್ವಲ್ಪ ನೀರಲ್ಲಿ ನೆನೆಕಿದ್ರೆ ಈ ಥರ ಸಿಪ್ಪೆ ಎಲ್ಲ ಬಿಡುತ್ತೆ. ಈಗ ಇದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದನ್ನು ಈ ಥರ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳ್ತೀನಿ. ಈಗ ಕಟ್ ಮಾಡ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಜಜ್ಕೊಳ್ತೀನಿ. ಇದನ್ನು ಜಜ್ಕೊಳ್ಳೋದ್ರಿಂದ ಇದರಲ್ಲಿರುವಂಥ ಅಂಶ, ರಸದ ಅಂಶ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಆಗಿಂದ 5ರಿಂದ 8 ಅಮೃತ ಬಳ್ಳಿ ಎಲೆ ತೊಗೊಂಡಿದ್ದೀನಿ. ಹಾಗೂ ಸಣ್ಣ ಇಡಿಯಷ್ಟು ನಾನು ಇಲ್ಲಿ ಕರಿ ತುಳಸಿ ತೊಗೊಂಡಿದ್ದೀನಿ. ಈಗ ಇದೆರಡನ್ನೂ ಸಹ ಸ್ವಲ್ಪ ಜಪ್ಕೊಳ್ತೀನಿ. ನಾನು ಅಮೃತ ಬಳ್ಳಿ ಎಲೆ ಮತ್ತು ತುಳಸಿ ಎಲೆನ ಈ ಥರ ಜಬ್ಬಿಟ್ಟಿದ್ದೀನಿ. ಈಗ ನಾನು ಇಲ್ಲಿ ನೀರು ಕಾಯೋದಕ್ಕೆ ಇಟ್ಕೊಂಡಿದ್ನಲ್ಲ, ಈಗ ನೀರು ಚೆನ್ನಾಗಿ ಕಾದಿದೆ. ಅದಕ್ಕೆ ಅಮೃತ ಬಳ್ಳಿ ದಂಟು ಹಾಗೆ ಮತ್ತು ತುಳಸಿ ಮತ್ತು ಅಮೃತ ಬಳ್ಳಿನ ಜಬ್ಬಿರೋದನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಪುಡಿನ ಹಾಕ್ತಾಯಿದ್ದೀನಿ. ಈಗ ನಾನು ಏನು ಒಂದು ಗ್ಲಾಸ್ ನೀರು ಹಾಕಿದ್ನಲ್ಲ, ಅದು ಅರ್ಧ ಗ್ಲಾಸ್ ಬರೋವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಕುದಿಸ್ಕೊಳ್ಳಿ. ಈ ಅಮೃತ ಬಳ್ಳಿ ಕಷಾಯನ ಅತಿ ಹೆಚ್ಚಾಗಿ ಚಿಕನ್ ಗುನ್ಯಾ, ಡೆಂಗು ಮತ್ತು ಮಲೇರಿಯಾ ಕಾಯಿಲೆನ ಕಡಿಮೆ ಮಾಡೋದಕ್ಕೂ ಸಹ ಬಳಸ್ಬೋದು. ಮತ್ತು ಬಿಳಿ ರಕ್ತ ಕಣ ಕಡಿಮೆ ಇದ್ದರೆ ಬಿಳಿ ರಕ್ತ ಕಣನ ಜಾಸ್ತಿ ಮಾಡೋದಕ್ಕೆ ಈ ಅಮೃತ ಬಳ್ಳಿ ಕಷಾಯನ ಒಂದು ವಾರದವರೆಗೂ ಯೂಸ್ ಮಾಡೋದ್ರಿಂದ ಬಿಳಿ ರಕ್ತ ಕಣ ಜಾಸ್ತಿ ಆಗುತ್ತೆ. ಮತ್ತು ಇದ್ರ ಜೊತೆಗೆ ಪಪ್ಪಾಯ ಎಲೆನೂ ಸಹ ಬಳಸ್ಬೋದು ಬಿಳಿ ರಕ್ತ ಕಣಕ್ಕೆ. ಆದರೆ ಪಪ್ಪಾಯ ಎಲೆ ಕುಡಿಯೋದಕ್ಕೆ ಕೆಲವೊಬ್ಬರು ಇಷ್ಟಪಡೋದಿಲ್ಲ. ಆದ್ದರಿಂದ ಈ ಅಮೃತ ಬಳ್ಳಿ ಕಷಾಯನ ಮಾಡ್ಕೊಂಡು ಕುಡಿಬೋದು ಅವರು. ಜ್ವರದ ಜೊತೆ ಶೀತ ಮತ್ತು ಕೆಮ್ಮು ಇದ್ದರೆ ಇದ್ರ ಜೊತೆ ಸ್ವಲ್ಪ 2 ಕಾಳು ಮೆಣಸು ಮತ್ತು ಹಸಿ ಶುಂಠಿನ ಜಬ್ಬಿಟ್ಟು ಇದರಲ್ಲಿ ಹಾಕ್ಕೊಂಡು ಕುದಿಸ್ಕೊಂಡು ಕುಡಿಯೋದ್ರಿಂದ ಶೀತ ಮತ್ತು ಕೆಮ್ಮು ಸಹ ಕಡಿಮೆ ಆಗುತ್ತೆ. ಪಪ್ಪಾಯ ಎಲೆ ಒಗರು ಬರುತ್ತೆ, ಆ ಕಾರಣಕ್ಕೋಸ್ಕರ ಅಮೃತ ಬಳ್ಳಿ ಕಷಾಯನ ಮಾಡ್ಕೊಂಡು ಕುಡಿಬೋದು. ಇದು ಒಗರು ಬರೋದಿಲ್ಲ. ಇದು ಕೆಲವೊಬ್ಬರಿಗೆ ಕಷಾಯ ಅಂತಲೂ ಸಹ ಅನಿಸೋದಿಲ್ಲ. ಆ ರೀತಿ ಇದನ್ನು ಮಾಡ್ಕೊಂಡು ಕುಡಿಬೋದು.
ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ಅದರಲ್ಲಿ ಕಹಿ ಕಡಿಮೆ ಮಾಡೋದಕ್ಕೋಸ್ಕರ ನಾನು ಸ್ವಲ್ಪ ಬೆಲ್ಲನ ಸೇರಿಸ್ಕೊಳ್ತಿದ್ದೀನಿ. ಯಾವುದೇ ರೀತಿ ಕಷಾಯ ಮಾಡಿಕೊಂಡ್ರೂ ಸಹ ಸಕ್ಕರೆನ ಹಾಕ್ಕೋಬಾರ್ದು. ಯಾವುದೇ ಕಷಾಯಕ್ಕಾದ್ರೂ ಬೆಲ್ಲನೇ ಸೇರಿಸ್ಕೊಳ್ಳಿ. ನಾನೀಗ ಇಲ್ಲಿ ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಈಗ ಬೆಲ್ಲ ಹಾಕಿರೋದ್ರಿಂದ ಇದು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಬೆಲ್ಲ ಕರ್ಗೋವರೆಗೂ ಇದನ್ನು ಹಾಗೆ ಕುದಿಸ್ಕೊಳ್ಳಿ. ಈಗ ನಾನು ರೆಡಿಯಾಗಿರುವಂತಹ ಕಷಾಯನ ಒಂದು ಲೋಟಕ್ಕೆ ಸೋಸ್ಕೊಳ್ತೀನಿ. ಕಷಾಯನ ಪೂರ್ತಿ ತಣ್ಣಗಾಗೋವರೆಗೂ ಬಿಡಬೇಡಿ. ಸ್ವಲ್ಪ ಸ್ವಲ್ಪ ಬಿಸಿ ಇರುವಾಗಲೇ ಕಷಾಯನ ಕುಡಿಬೇಕು.